ನೋಡಿ, ನಮ್ಮಲ್ಲಿ ಕೃಷಿಗೆ ನಾವು ಎಲ್ಲರೂ ಬೋರ್ ನೀರನ್ನು ಬಳಸ್ತೀವಿ. ನಾನು ನಿಮಗೆ ತುಂಬ ಸಾರಿ ಹೇಳಿದ್ದೀನಿ, ಬೋರ್ ನೀರಲ್ಲಿ ಯಾವ ಸತ್ವನೂ ಇರೋದಿಲ್ಲ. ಬೋರ್ ಇರೋರು ಏನು ಮಾಡಬೇಕಂದ್ರೆ ಆ ನೀರನ್ನು ತಗೊಂಡು ಬಂದು ಈ ರೀತಿ ಒಂದು ಕೃಷಿ ಹೊಂಡ ಮಾಡಿಕೊಂಡು ಆ ಕೃಷಿ ಹೊಂಡದಲ್ಲಿ ಒಂದು ದಿನ ಎರಡು ದಿನ ಇಟ್ಟು ಹಾಗೇನಾಗ್ತದೆ, ಅದಕ್ಕೆ ಜೀವ ಬರ್ತದೆ. ಸೂರ್ಯನ ಕಿರಣ ಮತ್ತು ಇಲ್ಲಿ ಕಪ್ಪೆ, ಮೀನು, ಚೇಳು ಇವೆಲ್ಲ ಓಡಾಡಿ ಮತ್ತು ಇಲ್ಲಿ ಕಸ ಕಡ್ಡಿಗಳೆಲ್ಲ ಸೇರಿ ಅದೆಲ್ಲ ಆದಾಗ ಈ ನೀರಿಗೆ ಕೃಷಿಗೆ ತುಂಬ ಒಳ್ಳೆಯದು. ಈ ರೀತಿ ಹೊಂಡವನ್ನು ಮಾಡ್ಕೊಳ್ಬೋದು. ನಿಮಗೇನಾದರೂ ನನಗೆ ಡ್ರಮ್ಮೆಲ್ಲ ಇಟ್ಟು ಗೊಬ್ಬರ ಮಾಡೋಕ್ಕಾಗಲ್ಲ ಅಂತೇಳಿದ್ರೆ ಇಂಥ ಹೊಂಡಗಳಿಗೆ ನಾವೇನು ಮಾಡ್ಬೋದು ಅಂದರೆ ಒಂದು ಸಣ್ಣದೊಂದು ಜಾಲರಿ ಥರ ಕಟ್ಕೊಂಡು ಎಲೆ ಎಲ್ಲ ಸೊಪ್ಪೆಲ್ಲ ತಂದು ಇಲ್ಲಿ ಹಾಕಿದ್ರೆ ಅದೆಲ್ಲ ಕೊಳೆದು ಅದೆಲ್ಲ ನೀರು ಆ ಕಡೆ ಹೋಗ್ತದೆ. ಆಮೇಲೆ ಅಲ್ಲಿಗೆ ನಾವು ಪಂಪ್ ಹಾಕ್ಬಿಟ್ಟು ಈ ನೀರನ್ನು ನಾವು ಕೃಷಿಗೆ ಬಳಸ್ಬೋದು. ಇದು ಕೃಷಿಗೆ ಬಳಸೋದು ತುಂಬ ತುಂಬ ಒಳ್ಳೆಯದು. ಕೊಳ್ತಿದ ನೀರಿದು ನಮ್ಗೇನಾಗ್ತದೆ, ಕೆಟ್ಟ ನೀರು, ಕೊಳ್ತಿರೋ ನೀರು ಅಂತ ಹೇಳ್ತೀವಿ. ಈ ಮೋರಿ ನೀರು, ಚರಂಡಿ ನೀರು ಅವು ಬಳಸಬಾರ್ದು. ನಾವೇನು ಬಳಸಬೇಕಾದ್ರೆ ಈ ರೀತಿ ಕೃಷಿಯಲ್ಲಿ ಕೃಷಿ ಹೊಂಡ ಮಾಡ್ಕೊಂಡು ಬಳಸೋದು ತುಂಬ ಒಳ್ಳೆಯದು. ನಮಸ್ತೆ. ಈ ಥರ ಇಲ್ಲಿ ನಾವೀಗ ಇಲ್ಲಿ ಸಿಮೆಂಟ್ ಹಾಕಿದ್ದೀವಿ. ಇದಕ್ಕಾದ ಹೋದರೆ ನಾವೇನು ಮಾಡಿ ಈ ಥರ ಹುಲ್ಲನ್ನು ಮಂದವಾಗಿ ಹಾಕ್ಕೊಳ್ಬೇಕು. ಮಂದವಾಗಿ ಹಾಕ್ಕೊಂಡು ಇಲ್ಲಿಗೆ ನೀರನ್ನು ಹಾಕಬೇಕು. ಈಗ ಹಾಕೋದ್ರಿಂದ ಏನಾಗ್ತದೆ ಅಂತಂದರೆ ತೇವಾಂಶ ಜಾಸ್ತಿ ಚೆನ್ನಾಗಿರ್ತದೆ, ತೇವಾಂಶ ಚೆನ್ನಾಗಿರ್ತದೆ. ಆಮೇಲೆ ಇಲ್ಲಿ ನಾವು ಇದಕ್ಕೆ ಒಂದು 20 ಸರಿ ನೀರು ಹಾಕ್ತೇವೆ. ನೋಡಿ, ಇದಕ್ಕೆಲ್ಲ ನಾವೊಂದು 20 ಸಾರಿ ನೀರು ಹಾಕ್ತೇವೆ, ಹಾಕ್ತಾನೆ ಇರ್ತಾರೆ. ಇವರಿಬ್ಬರೇ ಈಗ ನೀರು ಹಾಕ್ತಾ ಇರೋರು. 20 ಸಲ ನೀರು ಅಂತ ಹೇಳಿದ್ರೆ 6,000 ಅಡಿ ಅಂತ ಹೇಳಿದ್ರೆ ಹೆಚ್ಚು ಕಮ್ಮಿ ಒಂದು ದಿನಕ್ಕೆ ಒಂದು 2-3 ಬ್ಯಾಚ್ ಮಾಡ್ಕೊಂಡಿದ್ದೀವಿ. ಒಂದು 15-20 ಕಿಲೋಮೀಟ್ರ್ ನಡೆದಂಗೆ ಆಗ್ತದೆ ಅವ್ರಿಗೆ. ಈ ರೀತಿ ಇಲ್ಲಿ ಹಾಕೊಂಡಾಗ ಅದು ಚೆನ್ನಾಗಿ ಸೆಟ್ ಆಗ್ತದೆ. ಹಳೆ ಚೀಲವನ್ನು ಹಾಕೊಳ್ಬೋದು ಅಥವಾ ಗೊಬ್ಬರವನ್ನು ಅಥವಾ ಬೇರೆ ಯಾವುದಾದ್ರೂ ಹುಲ್ಲನ್ನು, ವೇಸ್ಟನ್ನು ಹಾಕೊಂಡಾಗ ನಮಗೆ ಅದು ಕ್ಯೂರಿಂಗ್ ಭಾಳ ಚೆನ್ನಾಗಿ ಆಗ್ತದೆ. ಸಪೋರ್ಟ್ ಕೊಡ್ತೀವಿ ಈ ಥರ ಸಪೋರ್ಟ್ ಕೊಟ್ಬಿಟ್ಟು ಇದನ್ನ ವೆಲ್ಡ್ ಮಾಡಿದಾಗ ಈ ಕಂಬಕ್ಕೆ ಬಿಗಿ ಬರ್ತದೆ ಅಂದ್ಬಿಟ್ಟು ನಾವು ಈ ರೀತಿ ಸಪೋರ್ಟ್ ಕೊಟ್ಟಿದ್ದೀವಿ. ಇದಕ್ಕೆ ನೀರು ಕೊಡೋದು ಇನ್ನೊಂದು ಮೆಥಡ್ ಮಾಡಿದ್ದೇವೆ ನಾವು, ಅದನ್ನು ನಿಮಗೆ ಮುಂದೆ ತೋರಿಸ್ತೀವಿ. ನಮಸ್ತೆ. ನಾವು ಸಾಧಾರಣ ಎಲ್ಲೇ ಸಿಮೆಂಟ್ ಕೆಲಸ ಮಾಡಿದ್ರು ಅದು 21 ದಿನ ಅದು ಕ್ಯೂರಿಂಗ್ ಆಗಬೇಕು. ಆ 21 ದಿನ ಕ್ಯೂರಿಂಗ್ ಆಗದೆ ಇದ್ರೆ ಏನಾಗ್ತದೆ, ಸಿಮೆಂಟ್ ಹಾಕಿದ್ದು ವೇಸ್ಟ್ ಆಗ್ತದೆ. ಈ ರೀತಿ ನಾವೀಗ ಇಲ್ಲಿ ಸೋಲಾರ್ದು ಪೋಲ್ಸ್ಗೆ ಕಂಬ ನೆಟ್ಟಿದ್ದೀವಿ ಫೆನ್ಸಿಂಗ್ ಮಾಡಲಿಕ್ಕೆ. ಅಲ್ಲಿಂದ ಏನು ಮಾಡ್ತೀವಿ ನಾವು ಅಂದರೆ ಈ ರೀತಿ ಅದು ಸುತ್ತ ಈ ರೀತಿ ಹುಲ್ಲನ್ನು ಹಾಕ್ತೀವಿ. ಈ ಥರ ಹುಲ್ಲನ್ನು ಹಾಕಬೇಕು. ಈ ಥರ ಹುಲ್ಲು ಹಾಕಿದ್ರೆ ಇಲ್ಲ ಹಳೆ ಚೀಲ ಏನಾದ್ರು ಅಂದ್ರೆ ನೀವು ಹಾಕ್ಬೋದು ಇಲ್ಲಿಗೆ. ಈ ಥರ ಚೀಲಗಳನ್ನ ಈ ಥರ ಹುಲ್ಲನ್ನು ಹಾಕ್ಬೋದು ಚೀಲದ ಬದಲು. ಇದಕ್ಕೆ ನಾವೇನು ಮಾಡ್ತೀವಿ, ಸಾಧಾರಣ ಲೇಬರ್ ಕೈಯಲ್ಲಿ ನಾವು ನೀರನ್ನು ಹಾಕ್ಸ್ಬೋದು. ಆ ನೀರನ್ನು ಹಾಕ್ಸುವಂಥ ಸಮಯದಲ್ಲಿ ನಾವು ಕೆಲವು ಅನೇಕ ವಿಧಾನಗಳನ್ನು ಅನುಸರಿಸ್ಬೋದು. ಈ ಥರ ನೀರನ್ನು ಕೈಯಿಂದ ಹೀಗೂ ಹಾಕ್ಬೋದು. ಹೀಗೆ ಒಂದು ಬಕೆಟ್ ತಗೊಂಡು ನೀರನ್ನು ಈಗ ಹಾಕ್ಬೋದು. ಆಮೇಲೆ ನಾವು ಪದೇ ಪದೇ ನೀರು ಹಾಕೊಂಡಿರ್ಲಿಕ್ಕೆ ಕಷ್ಟ ಆಗ್ತದೆ ಅಂದಾಗ ನಾವೇನು ಮಾಡ್ಬೋದು ಅಂದರೆ, ಈ ರೀತಿ ನಿಮ್ಮಲ್ಲಿ ಯಾರಾದರೂ ವೇಸ್ಟ್ ಬಾಟ್ಲ್ಗಳು ಇದ್ದೇ ಇರ್ತದೆ. ಆ ವೇಸ್ಟ್ ಬಾಟ್ಲಿಗೆ ನೀವೇನು ಮಾಡಬೇಕು, ನೀರನ್ನು ತುಂಬಿಸ್ಕೊಂಡು ಇದ್ರದ್ದು ಅರ್ಧ ಮುಚ್ಚಳವನ್ನು ತುಂಬ ಟೈಟಾಗಿ ಮಾಡಬಾರ್ದು. ಅರ್ಧ ಮುಚ್ಚಳವನ್ನು ತಗೊಂಡು ನೀವು ಇದರ ಪಕ್ಕದಲ್ಲಿ ಈ ರೀತಿ ಇಟ್ಬಿಡ್ಬೋದು, ಈ ರೀತಿ ಇಡ್ಬೋದು.
ನೀರು ಬೀಳೋದು ಕಾಣಿಸುತ್ತಾ? ಈ ರೀತಿ ನೀವು ಪಕ್ಕದಲ್ಲಿ ಇಟ್ಬಿಟ್ರೆ ನೋಡಿ, ಈ ರೀತಿ ಏನಾಗ್ತದೆ, ಮುಚ್ಚಳವನ್ನು ಸ್ವಲ್ಪ ಫ್ರೀ ಮಾಡಿ ಇಟ್ಬಿಟ್ರೆ ನೀರೇನಾಗುತ್ತೆ, ತೊಟ್ಟಿಗ್ತಾ ಇರ್ತದೆ. ಕ್ಯೂರಿಂಗ್ ಟೈಮ್ ಮುಗ್ದಿದೆ. ಈಗ ಇಲ್ಲಿರೋ ಜಾಗಕ್ಕೆ ನಾವು ಈ ಸಪೋರ್ಟ್ ಕೊಟ್ಟಿದ್ದೀವಲ್ಲ, ಇದ್ರದ್ದು ಕ್ಯೂರಿಂಗ್ ಕೆಲಸ ನಡಿಬೇಕು. ಅದಕ್ಕೆ ಇಲ್ಲಿ ನೀರನ್ನು ಇಲ್ಲಿ ಹಾಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಿ ಮಾಡಿರುವಂಥ ಒಂದು ಮೆಥಡ್ ನಿಮಗೆ ನಾನು ತೋರಿಸ್ತೀನಿ ನೋಡಿ. ಈ ರೀತಿ ನಾವು ಬಾಟ್ಲನ್ನು ಹಾಗೆ ಬಾಟ್ಲನ್ನು, ಇದು ಒಂದು ವಿಧಾನ. ಒಂದು ನೀವು ನೀರನ್ನು ಹಾಕೊಂಡು ಹೋಗೋದು, ಇನ್ನೊಂದು ಬಾಟ್ಲಿಗೆ ನೀರು ತುಂಬಿಸಿ ನೀವು ಅಲ್ಲಿ ಮುಚ್ಚಳವನ್ನು ಸ್ವಲ್ಪ ಫ್ರೀ ಮಾಡಿ ಇಟ್ಬಿಡೋದು. ಅದೇನಾಗ್ತದೆ, ನಿಮಗೆ ಅದು ನೀರು ತೊಟ್ಟಿಗ್ತಾ ಇರ್ತದೆ. ಆಗ ದಿವಸಕ್ಕೆ ನಾವು ಒಂದು 10ರಿಂದ 15 ಸಲ ನೀರು ಹಾಕುವಂಥ ಒಂದು ಕೆಲಸ ಈ ಬಾಟ್ಲನ್ನು ಇಡೋದ್ರಿಂದ ತಪ್ತದೆ. ಆ ರೀತಿನೂ ಮಾಡ್ಬೋದು. ಇನ್ನೊಂದು ಮೆಥಡ್ ನೀವೇನು ಮಾಡ್ಬೋದು ಅಂದ್ರೆ ನೋಡಿ, ಈ ರೀತಿ ಬಾಟ್ಲು ತಗೊಳ್ಬೇಕು. ಈ ರೀತಿ ನಾವು ಒಂದು ಬಾಟ್ಲು ತಗೊಳ್ಬೇಕು. ಆ ಬಾಟ್ಲಿಗೆ ನಾವೇನ್ ಮಾಡ್ಬೋದು ಅಂದ್ರೆ ಇದ್ರ ಹಿಂಭಾಗದಲ್ಲಿ ಒಂದು ಹೋಲ್ ಮಾಡ್ಬೋದು. ಇದ್ರ ಹಿಂಭಾಗದ ಒಂದು ಹೋಲ್ ಮಾಡಿ ಇದನ್ನೇನ್ ಮಾಡ್ಬೋದು ನೋಡಿ, ಈ ರೀತಿ ಇಡ್ಬೋದು. ಈ ರೀತಿನೂ ನಾವು ಹೋಲ್ ಮಾಡಿ ಇಲ್ಲಿ ಇಡ್ಬೋದು, ಇಲ್ಲಿ ಇಟ್ಕೊಳ್ಬೋದು. ಇಲ್ಲಿ ಈ ರೀತಿ ಹೀಗೆ ಇಟ್ಟರೆ ಇದಾಗ್ತದೆ. ಆಮೇಲೆ ನೋಡಿ, ಇದನ್ನ ನಾವು ಹೀಗೆ ಇಟ್ಬಿಟ್ಟು ಇಲ್ಲಿ ನೀರೀಗ ಬೀಳ್ತಾ ಇದೆ, ಇಲ್ಲಿ ನೋಡ್ತಾ ಇರಿ. ಇಲ್ಲಿ ಈಗ ನೀರ್ ಏನಾಗ್ತದೆ, ಈ ತರ ಬೀಳ್ತಾ ಇರ್ತದೆ. ಈ ತರ ನೀರು ಬೀಳ್ತಾ ಇರ್ತದೆ. ಈ ನೀರನ್ನು ನಾವು ಇಲ್ಲಿ ಏನಾದ್ರೂ ಸ್ವಲ್ಪ ಜಾಸ್ತಿ ಬೀಳೋ ತರ ಮಾಡ್ಬೇಕಂದ್ರೆ ಈ ನೀವು ಹಾಕಿದ ಮುಚ್ಚಳ ಇದನ್ನ ಸ್ವಲ್ಪ ಈ ತರ ತಿರುಗಿಸ್ಕೊಳ್ಬೇಕು. ನೋಡಿ, ಈ ರೀತಿ ಮುಚ್ಚಳವನ್ನು ಸ್ವಲ್ಪ ತಿರುಗಿಸ್ಕೊಂಡ್ರೆ ನೀರು ಜೋರಾಗಿ ಬರಕ್ ಶುರು ಆಗ್ತದೆ. ನೋಡಿ, ಈ ತರ ಮುಚ್ಚಳವನ್ನ ಈ ತರ ನಾವು ಒಂದ್ ಕಡೆಗೆ ಹಗ್ಗ ಹಾಕಿ ಕಟ್ಟಬೇಕು. ಅದನ್ನ ತೋರಿಸ್ತೀನಿ ನಾನು ನಿಮ್ಗೆ ಯಾವ ರೀತಿ ಹಗ್ಗ ಕಟ್ಟೋದು ಅಂದ್ಬಿಟ್ಟು. ಈ ರೀತಿ ಮಾಡ್ಬೋದು. ಈ ನೀರನ್ನು ನಾವು ನಿಧಾನದಲ್ಲಿ ಬೀಳಂಗ್ ಶುರು ಮಾಡ್ಬೇಕಂದ್ರೆ ಇನ್ನು ಸ್ವಲ್ಪ ಸ್ಲೋ ಮಾಡ್ಕೊಂಡ್ರೆ ಆಯ್ತು. ನಿಧಾನದಲ್ಲದು ತೊಟ್ಟಿಗ್ತಾ ಇರ್ತದೆ. ಹೀಗೆ ನಮ್ಗೆ ಹಿಡ್ಕೊಂಡು ನಿಂತ್ಕೊಳ್ಳೋದು ಕಷ್ಟ ಆಗ್ತದೆ. ಅದಕ್ಕೆ ನಾವು ಒಂದು ಮೆಥಡ್ ಅನ್ನ ಮಾಡಿದೀವಿ, ಅದನ್ನ ನಿಮಗೆ ತೋರಿಸ್ತೀನಿ ನೋಡಿ. ಈ ರೀತಿ ಇದನ್ನ ಲೂಸ್ ಮಾಡಿದ್ರೆ ಜೋರಾಗಿ ಬೀಳ್ತದೆ, ಕಮ್ಮಿ ಮಾಡಿದ್ರೆ ಈ ತರ ಆಗ್ತದೆ. ಈ ತರ ನೀವೇನ್ ಮಾಡ್ಬೋದು, ನೀರನ್ನ ಮಾಡಿ ಹೀಗೂ ಬೇಕಾದ್ರೆ ಇಲ್ಲಿ ಇಟ್ಬಿಡ್ಬೋದು. ಅದು ನಿಮ್ಗೆ ಒಂದು ದಿನಕ್ಕೆ 2 ಸಲ ನೀರು ಚೇಂಜ್ ಮಾಡ್ಕೊಂಡ್ರು ನಮಗೆ 24 ಗಂಟೆಯಲ್ಲಿ ಮಾಯಿಶ್ಚರನ್ನ ಮೇಂಟೈನ್ ಮಾಡ್ಬೋದು. ಇದನ್ನ ಒಂದು ನೀವು ಅನುಸರಿಸ್ಬೋದು. ಈಗ ನಾವು ಇಲ್ಲಿ ಕೋಟೆಕೆರೆಯಲ್ಲಿ ಮಾಡ್ತಾ ಇರೋದು ಇದು ನಮ್ಮ ನೀರಿಗೆ ಹೋಗುವಂಥ ಒಂದು ಹಳ್ಳ. ಇಲ್ಲಿ ಇವಾಗ ನೆಕ್ಸ್ಟ್ ಇವಾಗ ನಾವು ಇಲ್ಲಿ ಸೋಲಾರ್ ಹಾಕ್ಬೇಕಂದ್ರೆ ಇದಕ್ಕೆ ಒಂದು ಕಬ್ಬಿಣದ ರಾಡನ್ನು ಹಾಕಿ ಇಲ್ಲಿ ಒಂದು ಮೆಸ್ಸನ್ನು ಹಾಕಿ ನೀರು ಹೋಗ್ಲಿಕ್ಕೆ ಒಂದು ದಾರಿಯಲ್ಲಿ ಮಾಡ್ತಾ ಇದ್ವಿ. ಅದೇ ರೀತಿ ಆಗಿದೆ ನೋಡಿ. ಇಬ್ನಿ ಚೆನ್ನಾಗಿ ಬೀಳೋದ್ರಿಂದ ನಾನು ಹೇಳಿದ್ದೆ ನಿಮಗೆ, ಇಬ್ನಿಯಲ್ಲಿ ನಮ್ಗೆ ಏನಾಗುತ್ತೆ, ಒಂದು ಅಡಿ ಒಂದು ಅಡಿ ಜಾಗದಲ್ಲಿ ನಮಗೆ ಒಂದು 12 ಲೀಟರ್ ನೀರು ಸಿಗುತ್ತೆ ಅಂತೇಳಿ. ಈ ರೀತಿ ಮಲ್ಚಿಂಗ್ ಇದ್ದಾಗ ಏನಾಗುತ್ತೆ, ನಮಗೆ ಇಬ್ನಿ ನೀರನ್ನು ಸಮೇತ ನಾವು ಅದು ಕ್ಯೂರಿಂಗ್ಗೆ ನಾವು ಬಳಸ್ಕೋಬೋದು. ನಾವು ಇಲ್ಲಿ ಒಂದು ಮೆಥಡನ್ನು ಅನುಸರಿಸ್ತೇವೆ. ಇದು ತುಂಬಾ ನಿಮಗೆ ಎಲ್ಲರಿಗೂ ಮುಂದೆ ಉಪಯೋಗ ಬರುತ್ತೆ. ನೀವು ಒಂದು ಪಿಲ್ಲರ್ ಹಾಕಿರ್ತೀರಿ ಅಥವಾ ಮನೇಲಿ ಒಂದು ಸಿಮೆಂಟ್ ಹಾಕಿರ್ತೀರಿ, ಅಂತ ಜಾಗಕ್ಕೆ ನೀವು ಆಗಾಗ ನೀರು ಕೊಡೋದು ಅಂದ್ರೆ ಜಾಸ್ತಿ ನೀರಿದ್ದಾಗ ನಾವು ಕೊಡ್ತಾ ಇರ್ಬೋದು. ಒಂದು ಎರಡು ಪಿಲ್ಲರ್ ಇದ್ದು ಅಥವಾ ನಮಗೆ ಲೇಬರ್ ತೊಂದರೆ ಆಗ್ತದೆ, ನಾವು ಆಗ ನೀರು ಕೊಡ್ಬೇಕಾ ನೋಡಿ, ಒಂದು ಬಾಟ್ಲಿಗೆ ಈ ರೀತಿ ನೀರನ್ನು ತುಂಬಿಸಿ ಇಟ್ಬಿಡ್ಬೇಕು. ತುಂಬಿಸಿ ಇಟ್ಬಿಟ್ಟು ಈ ಕಡ್ಡಿ ಮೇಲೆ ಕಟ್ಬಿಡ್ಬೇಕು. ನಮ್ಗೆ ಈಗ ಈ ಜಾಗದಲ್ಲಿ ಕ್ಯೂರಿಂಗ್ ಆಗ್ಬೇಕಾಗಿರೋದು. ಅವಾಗ ನಾವು ಈ ಬಾಟ್ಲನ್ನು ಇಟ್ಬಿಟ್ಟು ನೋಡಿ, ಇಲ್ಲಿ ಮುಚ್ಚಳವನ್ನ ಈ ರೀತಿ ನಾವು ಇಲ್ಲಿ ಫ್ರೀ ಮಾಡಿದ್ರೆ ಈ ಹೋಲಲ್ಲಿ ನೀರು ಬರಕ್ ಶುರು ಆಗ್ತದೆ. ನೋಡಿ ಎಷ್ಟು ಚೆನ್ನಾಗಿ ಬರ್ತಾ ಇದೆ ನೋಡಿ ನೀರು. ನೀವು ಇಲ್ಲಿ ನೀರನ್ನ ಹಾಕಿ ತುಂಬಿಸಿ ಇಟ್ಬಿಟ್ಟು ಈ ರೀತಿ ಮುಚ್ಚಳವನ್ನು ಸ್ವಲ್ಪ ಜಾಸ್ತಿ ಓಪನ್ ಮಾಡಿದ್ರೆ ನೀರು ಜಾಸ್ತಿ ಬೀಳ್ತದೆ. ಈ ಜಾಸ್ತಿ ನೀರು ಬೀಳೋದ್ರಿಂದ ನಮ್ಗೆ ಏನಾಗ್ತದೆ, ಬೇಗ ನೀರು ಕಮ್ಮಿ ಆಗ್ಬಿಡ್ತದೆ. ಅದಕ್ಕೆ ನಾವೇನ್ ಮಾಡ್ಬೇಕು ನೋಡಿ, ಇಲ್ಲಿ ತಿರುಪನ್ನ ನಿಧಾನದಲ್ಲಿ ಇಲ್ಲಿ ಸ್ವಲ್ಪ ಕ್ಲೋಸ್ ಮಾಡ್ಕೊಂಡ್ರೆ ಎಷ್ಟು ಬೇಕಷ್ಟು ಇಲ್ಲಿ ನಿಯಂತ್ರಣ ಮಾಡ್ಬೋದು. ಇಷ್ಟು ಎಷ್ಟು ನಿಮ್ಗೆ ಎಷ್ಟು ತೊಟ್ಟಿಕ್ಕೋ ಥರನೇ ಮಾಡ್ಕೊಳ್ಬೇಕು. ಬೇಕಾದ್ರೆ ನೋಡಿ ಇಲ್ಲಿ ಮುಚ್ಚಳವನ್ನ ಥ್ರೆಡ್ ಮಾಡ್ಕೊಂಡು ಜೋರಾಗೂ ಬಿಡ್ಬೋದು, ತೊಟ್ಟಿಕ್ಕೋ ಥರನೂ ಮಾಡ್ಕೊಳ್ಬೋದು. ನೋಡಿ ನಿಧಾನದಲ್ಲಿ ಬರ್ತಾ ಇರ್ತದೆ. ನೋಡಿ ನೀರು ಜಾಸ್ತಿನೂ ಮಾಡ್ಬೋದು, ಕಮ್ಮಿನೂ ಮಾಡ್ಬೋದು. ಈ ತರ ಮಾಡ್ತಾ ಇದ್ದೆ ಆ ನೀರಿಗೆ ಎಂದಾಗ ಈ ಕಂಬಿ ಮೇಲೆ ಹರ್ಕೊಂಡು ಹೋಗಿ ಅಲ್ಲಿ ಪರ್ಮನೆಂಟ್ ಆಗಿ ಕ್ಯೂರಿಂಗ್ ಆಗ್ತದೆ. ಅದು ಕ್ಯೂರಿಂಗ್ ಸಪೋರ್ಟ್ ಕೊಟ್ಟಿರೋದು. ಅದೇ ರೀತಿ ಇಲ್ಲಿ ಒಂದು ಬಾಟ್ಲಿಗೂ ಆ ಥರ ಮಾಡಿದೀವಿ. ಈಗ ಮಧ್ಯದಲ್ಲಿ ಇದು ನಮಗೆ ಕ್ಯೂರಿಂಗ್ ಆಗಿದೆ. ಇಂಥದ್ದೆಲ್ಲ ದೂರ ದೂರದಲ್ಲಿ ಒಂದೊಂದು ಇರ್ತದೆ ಸಪೋರ್ಟ್ಗೆ. ಅವಾಗ ನಾವು ಬಂದು ನೀರು ಹುಯ್ಯೋಕ್ಕಾಗಲ್ಲ ಅಂದಾಗ ಈ ರೀತಿ ಮುಚ್ಚಳವನ್ನು ಸ್ವಲ್ಪ ಫ್ರೀ ಮಾಡಿ ನಾವು ಕ್ಯೂರಿಂಗ್ಗೆ ಬಳಸ್ಬೋದು. ಇಲ್ಲಿ ಮುಚ್ಚಳವನ್ನು ಇಲ್ಲಿ ಟೈಟು ಫ್ರೀ ಮಾಡೋದ್ರ ಮೇಲೆ ನಮಗೆ ನೀರು ಎಷ್ಟು ಜೋರಾಗಿ ಬರ್ತದೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗ್ತದೆ. ನೋಡಿ ಈ ರೀತಿ ನಾವು ಮುಚ್ಚಳವನ್ನು ಇಲ್ಲಿ ಫ್ರೀ ಮಾಡ್ಕೊಂಡಾಗ ಅಲ್ಲಿ ನೀರು ಬರ್ತಾ ಇರ್ತದೆ. ನೀರು ಬೇಕಾದ್ರೆ ಅದನ್ನ ನಿಧಾನ ಅಂದ್ರೆ ಕಡಿಮೆನೂ ಮಾಡ್ಬೋದು. ನಾವು ಇಲ್ಲಿ ಕಡಿಮೆನೂ ಮಾಡ್ಕೊಳ್ಬೋದು, ಜಾಸ್ತಿನೂ ಮಾಡ್ಕೊಳ್ಬೋದು. ಅದು ನಮ್ಗೆ ಯಾವ ರೀತಿ ಎಷ್ಟು ಸ್ಪೀಡಲ್ಲಿ ಬೇಕು ಅನ್ನೋದ್ರ ಮೇಲೆ ನಮಗೆ ಡಿಪೆಂಡ್ ಆಗ್ತದೆ. ಆಮೇಲೆ ಈಗ ನಾವು ಇಲ್ಲಿ ಮೆಸ್ ಹಾಕೋದ್ರಿಂದ ಇಲ್ಲಿ ತಗೊಂಡ್ ಬರಪ್ಪ, ಇಲ್ಲಿ ಮೆಸ್ ಹಾಕೋದ್ರಿಂದ ಇಲ್ಲಿ ಏನಾಗುತ್ತೆ ಅಂದ್ರೆ, ಈಗ ನಾವು ಎರಡು ಎರಡಕ್ಕೆ ಮೆಸ್ ಆಗಿರೋದ್ರಿಂದ ಇಲ್ಲಿ ನಾವು ಇಲ್ಲಿ ತಂತಿಯನ್ನು ಹಾಕಿ, ಇಲ್ಲಿ ಮೂರೆಳೆ ತಂತಿಯನ್ನು ಹಾಕಿ ನಾವು ಮೆಸ್ ಹಾಕೋದ್ರಿಂದ ಏನ್ ಮಾಡ್ಬೇಕು, ಈ ರೀತಿಯ ಅದು 2x2 ಇದು ಜೆ ಪೈಪು. ಇಲ್ಲಿ ಮೆಸ್ ಟೈಟ್ ಆಗ್ಬೇಕಂದ್ರೆ ನಾವೇನ್ ಮಾಡ್ಬೇಕು, ನೆಲದಿಂದ ಅರ್ಧ ಅಡಿಗೆ ಈ ರೀತಿಯ ಒಂದು ರಾಡನ್ನ ಇಲ್ಲಿ ಹಾಕ್ಬೇಕು. ಈ ರೀತಿಯ ಅರ್ಧ ಅಡಿಗೆ ಒಂದು, ಆಮೇಲೆ 1.5 ಅಡಿಗೆ 2 ಅಡಿಗೆ ಒಂದು. ಇಲ್ಲಿ ಇಟ್ಕೊಳಪ್ಪ ಸ್ವಲ್ಪ.
ಹಾಗೇನೆ ಇಲ್ಲಿ 3.5 ಅಡಿಗೆ ಒಂದು ಮೆಸ್ ಇಲ್ಲಿ ಬರುತ್ತೆ. ಹೀಗೆ ಈ ಮೂರು ನಾವು ಇಲ್ಲಿ ಲಾಕ್ ಮಾಡೋದ್ರಿಂದ ಏನಾಗ್ತದೆ, ಇದಕ್ಕೆ ಮೂರಕ್ಕೂ ನಾವು ತಂತಿ ಹಾಕ್ತೇವೆ, ಅದು ತಂತಿ ಕೂತ್ಕೊಳ್ತದೆ. ತಂತಿಯ ಮೇಲೆ ನಾವು ಮೆಸ್ ಹಾಕ್ಬೋದು. 4 ಅಡಿಯ ಮೆಸ್ಸನ್ನ ಹಾಕ್ತಾ ಇದ್ದೀವಿ. ಆಗ ನೆಲದಿಂದ ಅರ್ಧ ಅಡಿಗೆ ಒಂದು ತಂತಿ ಬರ್ತದೆ, ಆಮೇಲೆ ಈ ಭಾಗಕ್ಕೆ ಒಂದು ತಂತಿ ಬರ್ತದೆ, ಆಮೇಲೆ ಇಲ್ಲಿ ಒಂದು 3.5 ಅಡಿಗೆ ಒಂದು ತಂತಿ ಬರ್ತದೆ. ಅವಾಗ ಈ 4 ಅಡಿ ಮೆಸ್ಸಿಗೆ ನಾವೇನ್ ಮಾಡೋದು ಅಂದ್ರೆ, ಈ ಮೊದಲು ತಂತಿಯನ್ನ ಕಟ್ಕೊಂಡು ಆಮೇಲೆ ಇಲ್ಲಿ ನಾವು ಮೆಸ್ಸನ್ನ ಎಳೆದು ಲಾಕ್ ಮಾಡ್ಕೊಳ್ಳೋಕೆ ಈ ಕೊಂಡಿ ನಮ್ಗೆ ಅನುಕೂಲ ಆಗ್ತದೆ. ನೋಡಿ, ಈ ಕೊಂಡಿನ ಈ ಭಾಗಕ್ಕೆ ನಾವು ಹಾಕಿ ಇದನ್ನ ವೆಲ್ಡ್ ಮಾಡ್ಕೊಳ್ಬೇಕು. ಆ ವೆಲ್ಡ್ ಮಾಡ್ಕೊಂಡಾಗಂದ್ರೆ ನಮ್ಗೆ ತಂತಿ ಮೆಸ್ಸನ್ನ ಟೈಟ್ ಮಾಡೋಕೆ ತುಂಬಾ ಅನುಕೂಲ ಆಗ್ತದೆ. ಮತ್ತೆ ಮೆಸ್ಸು ಬಿಗಿಯಾಗಿ ಕೂತ್ಕೊಳ್ತದೆ. ಮತ್ತೆ ಆ ಕಡೆಯಿಂದ ಏನಾದ್ರು ಪ್ರಾಣಿಗಳು ತಳ್ಳುದ್ರೂ ನಮ್ಗೆ ಅದು ಅಷ್ಟು ಸುಲಭದಲ್ಲಿ ಅದು ಪ್ರವೇಶ ಆಗೋದಿಲ್ಲ, ಮತ್ತೆ ಇದು ಲಾಕ್ ಆಗಿರ್ತದೆ. ಅದಕ್ಕೆ ಈ ಕೊಂಡಿಯನ್ನ ಈಗ ವೆಲ್ಡ್ ಮಾಡೋಕ್ಕೆ ನಾವು ಶುರು ಮಾಡ್ತೇವೆ. ಇಲ್ಲಿ ನಾವು ಕೋಟೆಕೆರೆಯ ಈ ತೋಟದಲ್ಲಿ ಬಹುಶೇಕ ಎಲ್ಲರಿಗೂ ಒಂದು ಎಲ್ಲ ಒಂದು ವಾಸ್ತು ಪ್ರಕಾರ ಒಂದು ನಂಬಿಕೆನೂ ಇರ್ತದೆ, ಅದೊಂದು ವಾಸ್ತು ಪ್ರಕಾರನೂ ಮಾಡಬೇಕು ಅಂತ ಇರ್ತದೆ. ನಾವು ಕೋಟೆಕೆರೆ ತೋಟದಲ್ಲಿ ನಮ್ದು ಇದು ಕುಬೇರನ ಮೂಲೆ ಅಂತ ಹೇಳ್ತಾರೆ. ಈ ಕುಬೇರನ ಮೂಲೆ ಯಾವಾಗಲೂ ಸ್ವಲ್ಪ ಹೈಟಲ್ಲಿ ಇರಬೇಕು. ನಾವು ಅದಕ್ಕೆ ಆ ಉದ್ದೇಶದಿಂದ ಏನ್ ಮಾಡಿದೀವಿ ಅಂದ್ರೆ, ಇಲ್ಲಿ 6 ಅಡಿ 7 ಅಡಿ ಅಲ್ಲಿ ಒಂದು ಟವರ್ ಮಾಡ್ತಾ ಇದೀವಿ. 6 ಅಡಿ ಅಗಲ, 7 ಅಡಿ ಉದ್ದದಲ್ಲಿ ಒಂದು ಟವರು. ಆ ಟವರು ಹೇಗೆ ಅಂತ ಹೇಳಿದ್ರೆ, ಅದ್ರ ಮೇಲ್ಗಡೆ ನಿಂತ್ಕೊಂಡ್ರೆ ಒಂದು 20 ಅಡಿ, ಅರ್ಧ ಅಡಿ ಅರ್ಧ ಅಡಿ GA pipe ಹಾಕ್ಬಿಟ್ಟು ಒಂದು ಟವರ್ನ ನಿರ್ಮಾಣ ಮಾಡ್ತಾ ಇದ್ದೀವಿ. ಅದು ಒಂದು 4 ಅಡಿ ಆಳ. ನೋಡಿ, ಇದು 4 ಅಡಿ ಆಳ, 2.5 ಅಡಿ 2.5 ಅಡಿ ಅಗಲ, 4 ಅಡಿ ಆಳದಲ್ಲಿ ಇದಕ್ಕೆ ನಾವು ಇಲ್ಲಿ ಗುಂಡಿಯನ್ನು ತೋಡಿ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಈ ರೀತಿ 4 ಗುಂಡಿಯನ್ನ ರೆಡಿ ಮಾಡಿ ಇಟ್ಟಿದ್ದೀವಿ. ಇದು ನಮಗೆ ಇಲ್ಲಿ ತುಂಬಾ ಕಲ್ಲು ಸಿಕ್ಕಿದ್ರಿಂದ ತುಂಬಾ ಕೆಲಸ ಹಿಡಿದು ಇಲ್ಲಿ. ಇಲ್ಲಿ ಕಲ್ಲು ಈ ಮೂಲೆಯಲ್ಲಿ ಭಾರಿ ಕಲ್ಲು, ಅದರಿಂದ ಇಲ್ಲಿ ಬರಲೇಬೇಕು ಈ ಜಾಗದಲ್ಲಿ ಅಂತೇಳಿ ಇದನ್ನ ತೆಗೆದು ಈ ತರ ಗುಂಡಿ ತೆಗೆದು ಮಾಡಿ ರೆಡಿ ಮಾಡಿ ಇಟ್ಟಿದ್ದೀವಿ. ಇದು 6 ಅಡಿ ಅಗಲ, 7 ಅಡಿ ಉದ್ದದಲ್ಲಿ ಬರ್ತದೆ. ಇದನ್ನ ಒಂದು GA ಪೈಪಲ್ಲಿ ನಾವು 6x6 GA ಪೈಪನ್ನು ನಟ್ಟು ಅದ್ರ ಮೇಲ್ಗಡೆ ಒಂದು 16 ಅಡಿ ಮೇಲೆ ಹೈಟಲ್ಲಿ ಒಂದು ವಾಚ್ ಟವರ್ ಥರ, ವೀಕ್ಷಣಾ ಗೋಪುರ ಥರ ಒಂದು ಮಾಡ್ತಾ ಇದೀವಿ. ಅದಕ್ಕೆ ಸ್ಟೆಪ್ಸ್ ಎಲ್ಲ ಒಂದು ವ್ಯವಸ್ಥೆ ಮಾಡ್ಕೊಂಡಿದ್ದೀವಿ. ಎಲ್ಲ ಇದನ್ನ GA ಪೈಪಲ್ಲಿ ನಿರ್ಮಾಣ ಮಾಡಿ ಇದು ಮೇಲ್ಗಡೆ ರಾತ್ರಿ ಕಾವಲುಗಾರರು ಒಂದಿಬ್ಬರು ಬೇಕಾದ್ರೆ ಮೇಲ್ಗಡೆ ಆರಾಮಾಗಿ ಮಲ್ಕೊಳ್ಬೋದು. ಆಮೇಲೆ ಅದ್ರ ಮೇಲ್ಗಡೆ ನಿಂತ್ಕೊಂಡು ನೋಡಿದ್ರೆ ಇದ್ರ ಸುತ್ತ ವೀಕ್ಷಣೆ ಮಾಡ್ಬೋದು. ಆಮೇಲೆ ರಾತ್ರಿ ಹೊತ್ತಲ್ಲಿ ಆನೆ ಮತ್ತು ಯಾವುದೇ ಕಾಡು ಪ್ರಾಣಿಗಳು ಬಂದರೆ ಅವುಗಳಿಗೆ ಒಂದು ಸ್ಪೀಕರ್ ಹಾಕ್ಲಿಕ್ಕೂ ಒಂದು ಟವರ್ ಥರ ಇರ್ತದೆ. ಮತ್ತು ಯಾರಾದರೂ ಬಂದು ನೋಡಿದವ್ರಿಗೆ ಅದ್ರ ಸುತ್ತ ವೀಕ್ಷಣೆ ಮಾಡೋಕ್ಕೂ ಒಂದು ಜಾಗ ಮಾಡಬೇಕು. ನಾವು ಮಾಸ್ತಿ ತೋಟದಲ್ಲಿ ಮಾಡೋ ಥರನೇ ಇಲ್ಲಿ ಒಂದು ಬೇರೆ ಡಿಸೈನಲ್ಲಿ ಇಲ್ಲೊಂದು ಮಾಡ್ತಾ ಇದ್ದೀವಿ. ಅದು ಒಂದು ಕೆಲಸ ನಡೀತಾ ಇದೆ. ಅದನ್ನ ಮುಂದೆ ಹೇಗೆ ನಡೀತದೆ ಅಂತ ನಾವು ನಿಮಗೆ ವಿವರವನ್ನು ತಿಳಿಸ್ತೇವೆ. ಅದಕ್ಕೆಲ್ಲ ಈಗ ಕ್ಯೂರಿಂಗ್ ಮಾಡಬೇಕು. ಆ ಕ್ಯೂರಿಂಗ್ ಮಾಡೋಂಥ ಸಮಯದಲ್ಲಿ ನಾವೇನು ಮಾಡಬೇಕು, ಅದಕ್ಕೆ ಎಲ್ಲ ಡ್ರಮ್ಮಲ್ಲಿ ನೀರೆಲ್ಲ ತಂದೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಹೀಗೆ ಕೆಲಸ ನಡೀತಾ ಇದೆ.
ಅದಕ್ಕೆಲ್ಲ ಬೇಕಾಗಿದ್ದು ಜಲ್ಲಿ ಕಲ್ಲು ಎಲ್ಲ ತಂದು ಇಟ್ಟಿದ್ದೀವಿ. ಹಂತ ಹಂತವಾಗಿ ತಿಳಿಸ್ತೀವಿ. ನಮಸ್ತೆ. ಕೊಟೆಕೆರೆ ತೋಟದಲ್ಲಿ ನಾವು 3-4 ತಿಂಗಳ ಹಿಂದೆ ಮಾಡಿದಂಥ ಈ ಮಾಡಲ್ ನೋಡಿ, ರಸ್ತೆ ಹಾಗೆ ಇದೆ. ಆದರೆ ಎಡ ಬಲ ಎಲ್ಲ ಆಗಲೇ ಅಗಸೆ, ಗ್ಲೀಸಿಡಿಯ, ನುಗ್ಗೆ ಎಲ್ಲ ಕಾಡಿನ ರೂಪದಲ್ಲಿ ಬಂದಿದೆ. ರಸ್ತೆ ಪಕ್ಕದಲ್ಲಿ ಹಾಕಿರೋದು ಇದು ತೆಂಗಿನ ಗಿಡ. ಗ್ಲೀಸಿಡಿಯ ಎಲ್ಲ ರೆಡಿಯಾಗಿ ಬರ್ತಾ ಇದೆ. ಈಗ ಆ ಕಡೆಯಿಂದ ಏನಿದೆ ಅಂತ ನಮಗೆ ಕಾಣಿಸೋದಿಲ್ಲ, ಈ ಕಡೆಯಿಂದ ಏನು ಅಂತ ನಮಗೆ ಇಲ್ಲಿ ಕಾಣಿಸೋದಿಲ್ಲ. ಆ ರೀತಿಯ ಬೆಳವಣಿಗೆಯಲ್ಲಿ ಬೆಳೆದಿದೆ. ಇಲ್ಲೂ ಕೂಡ ಅಷ್ಟೇ, ಎಲ್ಲ ಕಡೆ ಈ ಡ್ರಮ್ಮನ್ನು ಇಟ್ಕೊಂಡಿದ್ದೇವೆ. ಗಂಜಿ, ನೀರಿನ ಗಂಜಿ ಎಲ್ಲ ಕಡೆನೂ ಅಷ್ಟೇ. ಡ್ರಮ್ಗಳು ನಮಗೆ ಯಥೇಚ್ಛ ಡ್ರಮ್ಗಳು ಇರಬೇಕು. ಎಲ್ಲ ಖಾಲಿ ಜಾಗದಲ್ಲಿದ್ದರೆ ಮಾವು ಎಲ್ಲ ಹೂವು ಆಗ್ತಾ ಇದೆ. ಈ ಸಲ ಮಾವು ಹೂವು ಸುಮಾರಾಗಿದೆ, ನಡೀತಾ ಇದೆ. ಹಾಗೆ ಡ್ರಮ್ನೆಲ್ಲ ಇಲ್ಲಿ ಇಟ್ಟಿದ್ದೇವೆ. ಅಡಿಕೆ.